ದೇಶದಲ್ಲಿ ನಮಗೆ ಎಲ್ಲರಿಗೂ ಸಮಾನವಾಗಿ ಬಾಳೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಮಗೆಲ್ಲರಿಗೂ ಎಲ್ಲರೂ ಚೆನ್ನಾಗಿ ಬಾಳಬೇಕು ಅನ್ನೋದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ಉಪಯೋಗಿಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಆಗ್ತದೆ. ಅದನ್ನ ಉಪಯೋಗಿಸ್ಕೊಂಡು ಹೋಗುವಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಆದ್ರೆ ಈ ಒಂದು ಸಮಾಜ, ಸವಿತಾ ಸಮಾಜ ಏನಂದ್ರೆ ಎಲ್ಲೇ ಆಗಲಿ ಒಂದು ಗಲಾಟೆ, ಒಂದು ತಂಟೆ, ಒಂದು ತಕರಾರು, ಒಂದು ಇದಕ್ಕೆ ಬರುವಂತವ್ರಲ್ಲ. ಅವ್ರ ಕೆಲಸ ಆಯ್ತು, ಅವ್ರ ಕಾರ್ಯ ಆಯ್ತು, ಅವ್ರದ್ದೇನು ಅವರು ಒಂದು ಇದರಲ್ಲಿ ಅವ್ರು ಇರ್ತಾರೆ ಮಾತ್ರ ಅಷ್ಟೇ. ತುಂಬಾ ಸ್ವಭಾವದಿಂದ, ತುಂಬಾ ಒಳ್ಳೆಯ ಗುಣದಿಂದ, ಒಳ್ಳೆಯ ವಿಚಾರದಿಂದ ಇರುವಂತವ್ರು. ಆದ್ರೆ ನನಗೆ ಮೊದಲನೇ ಒಂದನೇ ಕ್ಲಾಸ್ ಸ್ಕೂಲ್ ಸೇರಿದಾಗಿಂದ ಐದನೇ ಕ್ಲಾಸ್ವರೆಗೂ ಸ್ಕೂಲ್ ಹೋದವರೆಗೂ ನಮ್ಮ ಗುರುಗಳು ಸವಿತಾ ಸಮಾಜಕ್ಕೆ ಸೇರಿದ್ದವರು. ಬಿ ಟಿ ಕೃಷ್ಣಪ್ಪ ಅಂತ ಗೊತ್ತಿರುತ್ತೆ. ನಮ್ಮ ಮುಳಬಾಗಿಲು ಬಂದಿದ್ದೀರಪ್ಪ ಇಲ್ಲಿ? ಅಲ್ಲಿ ಕೈ ಎತ್ತಾ ಇದ್ದಾರೆ ನೋಡಿ. ಬಿ ಟಿ ಕೃಷ್ಣಪ್ಪ ಗೊತ್ತಲ್ಲ? ಬಿ ಟಿ ಕೃಷ್ಣಪ್ಪ ಅಂತ ನಮ್ಮ ಗುರುಗಳು ಇವತ್ತು ಇದ್ದಾರೆ, ಇವತ್ತು ಇದ್ದಾರೆ. ನಮ್ಮ ಅಪ್ಪ ಅವರೇ ಟೀಚರು, ನನಗೂ ಅವರೇ ಟೀಚರು. ಈ ಅದಾದ್ಮೇಲೆ ಅವ್ರು ರಿಟೈರ್ಡ್ ಆಗಿ ಒಂದು ಹದಿನೇಳು ಹದಿನೆಂಟು ವರ್ಷ ಆಗಿರ್ಬೇಕು, ಇಪ್ಪತ್ತು ವರ್ಷ ಆಗಿರುತ್ತೆ ರಿಟೈರ್ಡ್ ಆಗಿ. ಇವತ್ತು ನಮ್ಮೂರು ಪಕ್ಕದೂರವರು, ನಮ್ಮೂರು ಪಕ್ಕದೂರು ಅನಹಳ್ಳಿ ಅಂತ, ನಮ್ಮೂರು ಪಕ್ಕದೂರವರು ಇವತ್ತು ಇದ್ದಾರೆ. ನಿನ್ನೆನೂ ನಾನು ಫೋನ್ ಮಾಡಿದ್ದೆ, ಯಾವುದೋ ಒಂದು ವಿಚಾರಕ್ಕೆ ಫೋನ್ ಮಾಡಿ ಮಾತಾಡ. ನಮ್ಮ ಗುರುಗಳು ಸವಿತಾ ಸಮಾಜಕ್ಕೆ ಸೇರಿದ್ದಂಥವರೇ ನಮ್ಮ ಗುರುಗಳು, ಮೊದಲನೇ ಗುರುಗಳು. ಯಾವುದೇ ಕಾರ್ಯಕ್ರಮ ಆದ್ರೂ ನೀವು ನೋಡ್ಕೋಬಹುದು ವಿಡಿಯೋಸ್ ಅಲ್ಲಿ, ನಾನು ಅವ್ರ ಹೆಸರನ್ನ ಪ್ರಸ್ತಾಪ ಮಾಡೇ ಮಾಡಿರ್ತೀನಿ ಎಲ್ಲೇ ಆದ್ರೂ. ಯಾಕಂದ್ರೆ ಅವರು ಕೊಟ್ಟಿರುವಂತ ಒಂದು ಜ್ಞಾನೋದಯ, ಅವರು ಕೊಟ್ಟಿರುವಂತ ಒಂದು ಬುದ್ಧಿ, ಅವರು ತೋರಿಸಿರುವಂತ ಒಂದು ದಾರಿನ ನಾವು ಇವತ್ತು ಇಲ್ಲಿ ಮೇಲೆ ಬರ್ಬೇಕಂತ ಹೇಳಿದ್ರೆ ನಾವು ಇವತ್ತು ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅವ್ರ ಜೊತೆ ಅವ್ರ ಹತ್ರ ಯಾರ್ಯಾರು ಓದಿದಾರೆ ಸರ್, ಅವ್ರ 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 ಹತ್ರ ಓದಿರೋರು ಯಾರ್ಯಾರು ಇದ್ದಾರೋ, ಯಾರು ಒಬ್ಬರು ಒಂದು ನಾರ್ಮಲ್ ಅಂತಾನೆ ಇಲ್ಲ, ಎಲ್ಲ ಟಾಪ್ ರಿಚಸ್. ಎಲ್ಲ ಟಾಪ್ ರಿಚ್ ಅಂತ ಹೇಳಿದ್ರೆ ಓನ್ ಫ್ಲೈಟ್ಗಳು, ಓನ್ ಹೆಲಿಕಾಪ್ಟರ್ಸ್, ಎಲ್ಲೆಲ್ಲಿ ಹೋಗಿದ್ದಾರೆ ಅಂದ್ರೆ ಹೇಳಕ್ಕೆ ಆಗೋದಿಲ್ಲ, ಅಷ್ಟು ಮಟ್ಟಕ್ಕೆ ಬೆಳೆದವ್ರೆ ಅವ್ರ ಹತ್ರ ಓದಿರೋರು ಎಲ್ಲರೂ. ಯಾಕಂದ್ರೆ ಅವ್ರನ್ನೇ ಕೇಳಿ ಅವ್ರು ಇರ್ತಾರೆ, ಏ ತೆಲುಗಲ್ಲಿ ಮಾತಾಡ್ತಾರೆ. ನಾನು ಎಷ್ಟೋ ಜನಕ್ಕೆ ವಿದ್ಯಾಭ್ಯಾಸ ಎಂದ್ರಿಗೋ ಇಚ್ಛ ವಿದ್ಯಾಭ್ಯಾಸ ಬೊಗ್ಗಡನ್ನ ವೇಸ್ಟ್ అయినా ಅಂತ ಸೂಪರ್ ಗ್ರೌಂಡ್ ಅದೇ ನಾ ಧೈರ್ಯ ಅಂತ ತೆಲುಗಲ್ಲಿ ಮಾತಾಡ್ತಾರೆ ಬಿ ಟಿ ಕೃಷ್ಣಪ್ಪನವರು. ಎಲ್ಲರಿಗೂ ಗೊತ್ತಿದೆ ಬಿ ಟಿ ಕೃಷ್ಣಪ್ಪ ಅಂದ್ರೆ ಅವರು ಹಿರಿಯರು, ಎಲ್ಲರಿಗೂ ಗೊತ್ತಿರುತ್ತೆ. ಆಮೇಲೆ ಈ ಸಮಾಜದ ನನ್ನ ಮಗನಿಗೆ ತುಂಬಾ ಇಷ್ಟ ಈ ಸಮಾಜ. ಯಾಕಂದ್ರೆ ಅವ್ನ ಕ್ಲಾಸ್ಮೇಟ್ ಯಾರೋ ಒಬ್ಬ ಜೊತೆಯಲ್ಲಿದ್ದಾನೆ, ಅವ್ರ ಜೊತೆಯಲ್ಲಿ ಓದಿರೋನು. ಅವ್ನ ಹದಿನಾರು ವಯಸ್ಸಿಗೂ ಹದಿನೇಳು ವಯಸ್ಸಿಗೂ ಎಂಟೇ ನಮ್ಮ ಮುಳಬಾಗಲ್ ತಾಲೂಕಿಗೆಲ್ಲ ನಾಗಸ್ವರ, ಡೋಲು, ಆಮೇಲೆ ಚೇರ್ ಕುತ್ಕೊಂಡು ಶೇವಿಂಗ್ ಮಾಡಿ ಇದೆಲ್ಲ ಕಿಟ್ಟು ಎಲ್ಲ ಎಂಟೇ ತಾಲೂಕು ಕೊಟ್ಟವ. ಆವಾಗಲೇ ಅವ್ನು ನಾನು ಹೆಚ್ಚು ಕಮ್ಮಿ ಒಂದು ಒಂಬತ್ತು ವರ್ಷಗಳ ಹಿಂದೆ ಐವತ್ತರವತ್ತು ಲಕ್ಷ ಖರ್ಚು ಮಾಡಿ ಕೊಟ್ಟ ಎಲ್ಲರಿಗೂ. ಏನಪ್ಪ ಮುಳಬಾಗಲ ಕೊಟ್ಟ ಇಲ್ಲೋ ಅವಾಗ ಮುಳಬಾಗಲಲ್ಲಿ ಎಲ್ರಿಗೂ ಕೊಟ್ಟರು, ಯಾರಿಗೂ ಬಿಟ್ಟು. ಆಮೇಲೆ ಸ್ವಲ್ಪ ಜನ ಮಿಕ್ಕಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳಿ ತಿರ್ಗಾ ತರಿಸಿ ತಿರ್ಗಾ ಒಂದೊಂದು ದಿವಸ ಕೊಟ್ಟ. ಆ ತರ ಈ ಸಮಾಜ ಅಂದ್ರೆ ತುಂಬಾ ಒಳ್ಳೆ ಸಮಾಜ, ಒಳ್ಳೆ ಪ್ರೀತಿಯಿಂದ ಇರುವಂತ ಒಂದು ಸಮಾಜ. ಆಮೇಲೆ ಸಮಾಜದ ಪರವಾಗಿ ನಮಗೆ ಒಂದು ಮನವಿನೂ ಕೊಟ್ಟಿದ್ದೀರಿ ನೀವು. ಖಂಡಿತವಾಗ್ಲೂ ನನಗೆ ಕೋಲಾರಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ನಾನು ಒಂದೇ ಕಾರಣದಿಂದ ನಾನು ಗೆದ್ದಿದ್ದು, ನಾನು ದುಡ್ಡಿಂದ ಗೆದ್ದಿಲ್ಲ, ನನಗೇನು ಸಮಾಜ ಇಲ್ಲ. ನಿಮ್ದನ ಸಮಾಜ ಕೋಲಾರಲ್ಲಿ ಎಷ್ಟು ದೊಡ್ಡದಿದೆ ಅಂತ ನನಗೆ ಗೊತ್ತಿದೆ. ನನ್ನ ಸಮಾಜ ಏನಿದೆ ಅಂತ ಯಾರಿಗಾದ್ರೂ ಗೊತ್ತಾ? ಏನೂ ಇಲ್ಲ ಸರ್, ಝೀರೋ.
ನಮ್ಮ ಸಮಾಜ ಝೀರೋ ಅಂದ್ರೆ ಒಂದು ಐನೂರ ಸಾವಿರ ಓಟು ಇರ್ಬೋದು ಅಷ್ಟೇ, ಏನ ಅಷ್ಟೇ ಇಲ್ವಾ? ಒಂದು ಐನೂರು ಸಾವಿರ ಓಟ್ ಇರ್ಬೋದು. ಆದ್ರೆ ಕೋಲಾರಲ್ಲಿ ನಾನು ಗೆಲ್ಲೋದಕ್ಕೆ ಕಾರಣ ಆಗಿದ್ದು ಈ ಕೊತ್ತೂರು ಮಂಜು ಕೈಯಲ್ಲಿ ಏನಾದ್ರೂ ಅಂದ್ರೆ ಒಳ್ಳೇದ್ ಮಾಡ್ತಾನೆ, ಕೆಟ್ಟದಾರನ್ನು ಬಯಸೋದಿಲ್ಲ, ಏದ್ರೆ ಒಂದು ಸರ್ವಿಸ್ ಮಾಡ್ತಾನಪ್ಪ. ಮುಳಬಾಗಲ್ಲಿ ಒಳ್ಳೆ ದೇವಸ್ಥಾನ ಕಟ್ಟಿದ್ದಾನೆ, ಜನಗಳ ಹತ್ರ ಪ್ರೀತಿಯಿಂದ ಇದ್ದಾನೆ, ಇಲ್ಲಿ ಏನಾದರೂ ಕೆಲಸ ಮಾಡ್ಬೋದು, ಅಭಿವೃದ್ಧಿ ವಿಚಾರದಲ್ಲಿ ಮುಂದೆ ಬರ್ಬೋದು ಅಂತ ಜನ ಓಟ್ ಹಾಕಿದ್ದಾರೆ ಮಾತ್ರ, ಬೇರೆ ಏನು ನೋಡಿ ಓಟ್ ಹಾಕಿಲ್ಲ ಸರ್. ನಾನು ಎರಡ್ ಸಾವಿರದ ಹದಿಮೂರು ಹದಿನೆಂಟವರೆಗೂ ಎಂ ಎಲ್ ಎ ಇದ್ದಾಗಲೂ ಅಷ್ಟೇ, ಇವಾಗಲೂ ಅಷ್ಟೇ. ನನಗೆ ಸರ್ಕಾರದಿಂದ ಬರುವಂತ ಗೌರವಧನ ಏನು ಎರಡು ಲಕ್ಷ ನಲವತ್ತು ಸಾವಿರವರೆಗೂ ಬರುತ್ತೆ ಸರ್. ನನ್ನ ಟಿ ಎ ಡಿ ಎ ಎಲ್ಲ ಸೇರಿ ನನ್ನ ಪಾಸ್ಬುಕ್ಕಲ್ಲಿ ನೋಡಿದ್ರೆ ಎಲ್ಲ ಸ್ಕೂಲ್ದೇ ಇರುತ್ತೆ ಚೆಕ್ಗಳು, ಎಲ್ಲ ಹಾಸ್ಪಿಟಲ್ದೇ ಇರುತ್ತೆ. ಒಂದೇ ಒಂದು ರೂಪಾಯಿ ನಾನು ಅದರಿಂದ ನಾನು ತಗೊಳ್ಳೋದಿಲ್ಲ ನನ್ನ ಕೈಗೆ. ಎಲ್ಲವನ್ನೂ ಸ್ಕೂಲ್ಗೆ ಸ್ಕೂಲ್ಗೆ ಹಾಸ್ಪಿಟಲ್, ಸ್ಕೂಲು ಹಾಸ್ಪಿಟಲ್ ಎರಡು ಬಿಟ್ಟು ಬೇರೆ ಯಾವುದು ಕೊಡಲ್ಲ. ಸ್ಕೂಲ್ ಅಂದ್ರೆ ಸ್ಕೂಲ್ ಫೀಸಸ್, ಹಾಸ್ಪಿಟ್ಲ್ ಏನಾದ್ರು ಅಂದ್ರೆ ಹಾಸ್ಪಿಟ್ಲ್ ಕೊಡ್ತೀನಿ ಚೆಕ್ ಅದರಲ್ಲಿ. ಅದು ಬಿಟ್ಟು ಬಿಡಿ, ಬೇರೆ ನಮ್ಮ ಕೈಯಿಂದ ಹೋಗೋದು ಅದು ಅಂಥದ್ದು ಎಷ್ಟೋ ಹೋಗುತ್ತೆ, ಅದು ಲೆಕ್ಕನೇ ಇಲ್ಲ, ಅದು ಅದು ಲೆಕ್ಕನೇ ಹೇಳಕ್ಕಾಗೋದಿಲ್ಲ. ಅಷ್ಟೆಲ್ಲ ನಾವು ಸರ್ಕಾರದಿಂದ ಬರುವಂತ ಗೌರವಧನವನ್ನ ನಾನು ವಿದ್ಯಾಭ್ಯಾಸಕ್ಕೆ ಕೊಡ್ತೀನಿ. ನಾನು ಒಂದು ರೂಪಾಯಿ ಅದರಲ್ಲಿ ತಗೊಳ್ಳೋದಿಲ್ಲ. ಚೆಕ್ಸ್ ಇವತ್ತು ನಮ್ಮ ಆಫೀಸಲ್ಲಿ ನೋಡಿದ್ರೆ ಬ್ಲ್ಯಾಂಕ್ ಚೆಕ್ಸ್ಗೆ ಸೈನ್ ಮಾಡಿ ಇಟ್ಟಿರ್ತೀನಿ ನಾನು. ಏನಂದ್ರೆ ಎಮರ್ಜೆನ್ಸಿ ಬಂದಾಗ ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಇಷ್ಟೇ ಕೊಡೋದು, ಅಷ್ಟೇ ಕೊಡೋಕ್ಕಾಗೋದು, ಅಷ್ಟೆಲ್ಲ ಕೊಡೋದ್ರ ಆ ಥರ ಒಂದು ಸರ್ವಿಸಿಂದ ಇವತ್ತು ನಾನು ಕೋಲಾರಲ್ಲಿ ಗೆಲ್ಬೇಕಾಗಿದ್ದ ಕಾರಣ ನಮ್ಮ ಮಂಜುನ್ ಚೇರ್ಮನ್ ಮಾಡ್ಬೇಕಾದ್ರೆ ನಾನು ಆಗಲ್ಲ ಅಂತ ಹೇಳ್ದೆ ಅನಿಲಣ್ಣಗೆ. ನಂಗೆ ಕಷ್ಟ ಆಗ್ಬೋದಣ್ಣ, ಸ್ವಲ್ಪ ರಾಮಾಯಣ ಇದೆ ಅಂತ ಹೇಳ್ದೆ. ತಲೆ ಕೆಡಿಸ್ಕೊಬೇಡ, ನೀನು ಒಂದೆರಡು ಫೋನ್ ಮಾಡೋ, ಮಿಕ್ಕಿದ್ ನಾವು ನೋಡ್ಕೊಳ್ತೀವಿ ಅಂತ. ಆವಾಗ ಪ್ರಯತ್ನ ಮಾಡಿದ್ವಿ, ಆದ್ರೆ ಹೆಂಗೋ ಸಕ್ಸಸ್ ಮಾಡಿ ಚೇರ್ಮನ್ ಮಾಡಿದ್ವಿ ನಾವು ಮಂಜುನ. ಸಕ್ಸಸ್ ಮಾಡಿ ಚೇರ್ಮನ್. ನನಗೆ ಡೌಟ್ ಇತ್ತು, ನನಗೆ ಡೌಟ್ ಇತ್ತು ನಿಜ. ಆದ್ರೆ ನಮ್ಮ ಅನಿಲನ ಅವ್ರು ಬಿಟ್ಟಿಲ್ಲ. ಏ ಇಲ್ಲ ಮಾಡೋಣ ಬಿಡು, ಏನ್ ತೊಂದರೆ ಇಲ್ಲ, ನಾನು ಪ್ಲಾನ್ ಮಾಡ್ತೀನಿ ಅದಕ್ಕೆ ಅಂತ ಹೇಳಿದ್ರು. ಆ ಥರ ಈ ಸಮಾಜದ ಏನು ಸಮಾಜಕ್ಕೆ ನೀವು ಹೇಳಿದಿರ, ಖಂಡಿತವಾಗ್ಲೂ ನಾವಿಂಥ ಹಿಂದುಳಿದ ಸಮಾಜಗಳಿಗೆ ಪರವಾಗಿರ್ಬೇಕು. ನಾನು ಒಂದು ಅತಿ ಹಿಂದುಳಿದದ್ರಲ್ಲಿ ಅತಿ ಹಿಂದುಳಿದ ಸಮಾಜದವನು ನಾನು ಆಗಿದ್ದು, ಇಂಥ ಸಮಾಜದ ಕಷ್ಟ ಸುಖಗಳನ್ನ ಅರ್ಥ ಮಾಡಿಕೊಳ್ಳುವಂಥ ಶಕ್ತಿ ನನ್ನಲ್ಲಿದೆ, ನನಗೆ ಗೊತ್ತಿದೆ. ನಾನು ಎಷ್ಟು ಹೋರಾಟ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಅಂತ ಆ ದೇವ್ರಿಗೆ ಗೊತ್ತು, ಅಷ್ಟು ಹೋರಾಟ ಜನಗಳಿಗೂ ಗೊತ್ತಿರುತ್ತೆ ಬಿಡಿ, ನನ್ನ ಹೋರಾಟಗಳೇನು, ನಂದು ಯಾವ ಥರ ಅಂತ ಜನಗಳಿಗೂ ಗೊತ್ತಿದೆ. ಅದರಿಂದ ಈ ಸಮಾಜದ ಪರವಾಗಿ ಖಂಡಿತವಾಗ್ಲೂ ನಮ್ಮ ನಿಮ್ ಜೊತೆ ಇರ್ತೀವಿ. ಈ ಸಮಾಜಕ್ಕೆ ಯಾವತ್ತೂ ನಾವು ಜೊತೆಲಿ ಇರ್ತೀವಿ. ನಿಮಗೆ ಸಾಕ್ಷಿ ಬೇಕಂದ್ರೆ ಈ ಸಮಾಜಕ್ಕೆ ಏನ್ ಮಾಡಿದಂತ ನಮ್ಮ ಗುರುಗಳಾದಂತ ಬಿ ಟಿ ಕೃಷ್ಣಪ್ಪನವರು, ಅನಲ್ಲಿ ಬಿ ಟಿ ಕೃಷ್ಣಪ್ಪನವರು ನಮ್ಮ ಗುರುಗಳನ್ನ ಕೇಳಿದ್ರೆ ಅವರೇ ದಿವಸ ನೈಂಟಿ ಪ್ಲಸ್ ಏಜ್ ಅವರಿಗೆ, ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆಗಿರ್ಬೋದು. ಇಲ್ಲೆಲ್ಲರಿಗಿಂತ ಆಕ್ಟಿವ್ ಆಗಿ ಚೆನ್ನಾಗಿದ್ದಾರೆ ಅವರು. ಇಲ್ಲೆಲ್ಲರೂ ನಾವ್ ಎಷ್ಟಿದೀವಿ, ನಮ್ಮೆಲ್ಲರಿಗಿಂತ ಆಕ್ಟಿವ್, ನೋಡಿಯೋದು, ಓಡೋದು.